ಈ ಗೊಂದಲಕ್ಕೆ, ಈ ಸಂಶಯಕ್ಕೆ ಒಂದು ಅದ್ಭುತವಾದಂಥ ಇದರ ನೀರನ್ನು ನಾವು ಕುಡಿಯುವಂಥದ್ದು. ಈ ಐದು ಮುಖದ ರುದ್ರಾಕ್ಷಿಗಳನ್ನು ನೀವು ಈ ನೀರಲ್ಲಿ ಹಾಕಿ ಕುಡಿಯುವುದರಿಂದ ನಿಮಗೆ ಆಗ ನಿಮಗೆ ಒರಿಜಿನಲ್ ನಮಸ್ಕಾರ ಆತ್ಮೀಯರೇ, hamsa yoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಈಗಾಗಲೇ ಎಷ್ಟೋ ಮುದ್ರೆಗಳನ್ನು ಕೆಲವೊಂದು ಜೀವನ ಶೈಲಿಗೆ ಅನುಗುಣವಾಗಿ ಹಾಗೆ ಯೋಗಾಸನಗಳು ಮತ್ತು ಪ್ರಾಣಾಯಾಮಗಳನ್ನು ನಾವು ತೋರಿಸಿರುವಂಥದ್ದು ನೀವು ಮಾಡಿ ಅದನ್ನು ಅನುಭವಿಸಿದ್ದೀರಿ. ತುಂಬ ಸಂತೋಷದ ವಿಷಯ. ಈಗ ಇತ್ತೀಚಿನ ದಿನಗಳಲ್ಲಿ ಸಹಜವಾಗಿ ರೋಗಗಳು ಕಾಡುವಂಥದ್ದು, ಮಾನಸಿಕ ಒತ್ತಡ, ದೈಹಿಕ ಒತ್ತಡಗಳು ಸಹಜವಾಗಿ ಇರುವಂಥದ್ದು. ಅದನ್ನು ಬಗೆಹರಿಸುವಂಥ ಒಂದು ವಿಧಾನವನ್ನು ಈ ಗೊಂದಲಕ್ಕೆ, ಈ ಸಂಶಯಕ್ಕೆ ಒಂದು ಅದ್ಭುತವಾದಂಥ ಔಷಧಿ ಅಂತ ಹೇಳಬಹುದು. ಈಗಾಗಲೇ ನೀವು ಕೇಳಿರಬಹುದು, ಯಾವುದಪ್ಪ ಅದು ಅಂತಂದರೆ rudrakshi. Rudrakshi ಬಗ್ಗೆ ನೀವು ಈಗಾಗಲೇ ಗೊತ್ತಿರುತ್ತೆ, ಅದನ್ನು ಮತ್ತೆ ನಾನು ಹೇಳುವಂಥ ಪ್ರಮೇಯ ಬೇಕಾಗಿಲ್ಲ ಅಂತ ನಾನು ಅಂದ್ಕೊಂಡಿರುವಂಥದ್ದು. ಈ ರುದ್ರಾಕ್ಷಿಯನ್ನು ಮಾಲೆ ಧರಿಸ್ಬೇಕಾ ಮತ್ತು ಯಾವ ರೀತಿ ಔಷಧಿ ಆಗುತ್ತೆ ಒಂದು ಎನ್ನುವಂಥ ಪ್ರಶ್ನಾರ್ಥಕ ಚಿಹ್ನೆ ನಿಮ್ಮಲ್ಲಿ ಮೂಡುತ್ತೆ. ಜಪಮಾಲೆ ಧರಿಸುವಂಥದ್ದು ಒಂದು ವಿಧಾನ, ಕವಚದ ರೂಪದಲ್ಲಿ ಮಾಡಿ ಧರಿಸುವಂಥದ್ದು ಒಂದು ವಿಧಾನ. ಆದರೆ ಇಂದು ನಾನು ಹೇಳಲು ಹೊರಟಿರುವಂಥ ಜಪಮಾಲೆಗಳನ್ನು ಧರಿಸುವಂಥದ್ದು ಅಲ್ಲ, ರುದ್ರಾಕ್ಷಿಯ ಧರಿಸುವಂಥದ್ದು ಅಲ್ಲ.
ಈ ರುದ್ರಾಕ್ಷಿಯ ನೀರನ್ನು ಕುಡಿಯುವಂಥದ್ದು ಯಾವ ರೀತಿ ಕುಡಿಬೇಕು, ಯಾವ ಮುಖಿಯ ರುದ್ರಾಕ್ಷಿಗಳನ್ನು ನಾವು ನೀರಲ್ಲಾಗಿ ಕುಡಿಬೇಕು ಅನ್ನುವಂಥದ್ದಕ್ಕೆ ಇವತ್ತು ನಾನು ಪೂರ್ತಿಯಾಗಿ ಹೇಳ್ತೀನಿ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನನ್ನ ಹೆಸರು ಕೆ ಎಸ್ ರಾಜುಸ್ವಾಮಿ ಅಂತ ಹೇಳಿ, ನಾನು ಶಿವಮೊಗ್ಗದಿಂದ ಬಂದಿದ್ದೇನೆ. ಗುರುಗಳ ವಿಡಿಯೋನ ನೋಡಿದೆ ನಾನು. ಕೆಲವೊಂದೆಲ್ಲ ಅದನ್ನು ಮಾಡಿದಾಗ ನನಗೆ ಅದ್ಭುತವಾದ ಇದು ಕಾಣ್ತು ನನಗೆ. ಹಾಗಾಗಿ ಗುರುಗಳ ಹತ್ರ ಡೈರೆಕ್ಟಾಗಿ ಹೋಗಿ ಪ್ರಾಕ್ಟಿಕಲ್ಲಾಗೆ ತಗೋಬೇಕು ಅಂತ ನಾನು ಇಲ್ಲಿಗೆ ಬಂದ್ಬಿಟ್ಟು ಗುರುಗಳ ಮುಖೇನ ನಾನು ಅವರ ಇದನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಹೇಳೋದಂತಂದರೆ, ನೀವು ಯೂಟ್ಯೂಬ್ ನೋಡಿ ಮಾಡೋದಕ್ಕಿಂತನೂ ಗುರುಗಳ ಹತ್ರ ಒಮ್ಮೆ ಬಂದು ಪ್ರತಿ ಮುಖೇನ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿ ಬಂದು ಆ ಎನರ್ಜಿನೇ ಬೇರೆ. ಹಾಗಾಗಿ ಎಲ್ಲರೂ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಂದು ಎಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು Online ಕೇಳ್ತಾರೆ, Online ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈ ಶುದ್ಧವಾಗಿರುವಂತಹ ಒರಿಜಿನಲ್ ಆಗಿರುವಂತಹ ಈ ರುದ್ರಾಕ್ಷಿಯ ಐದು ಮುಖದ ರುದ್ರಾಕ್ಷಿಗಳಿವು. ಈ ಐದು ಮುಖದ ರುದ್ರಾಕ್ಷಿಗಳನ್ನು ನೀವು ಈ ರುದ್ರಾಕ್ಷಿಗಳನ್ನು ನಾವು ಏನು ಮಾಡಬೇಕು ಅಂತಂದರೆ, ಈ ಮೊದಲು ನೀರನ್ನು ಕಾಯಿಸಬೇಕು. ನೀರು ತಣ್ಣಗಾದ ನಂತರ ನೀವು ಯಾವುದಾದರೂ ಗಾಜಿನ ಗ್ಲಾಸ್ ಇರಬಹುದು, ತಾಮ್ರದ್ದಿರಬಹುದು. ನನ್ನ ಹತ್ರ ತಾಮ್ರದ್ದಿಲ್ಲ ತೋರಿಸೋದಕ್ಕಾಗಿ ನನ್ನ ಹತ್ರ ಇರುವಂಥದ್ದು ಈ ಕಂಚಿನ ಗ್ಲಾಸ್ ಇದು. ಸ್ಟೀಲ್ ಗ್ಲಾಸನ್ನು ನೀವು ಬಳಸಬಹುದು. ಯಾವುದು ಬಳಸಿದ್ರೆ ಶ್ರೇಷ್ಠ ಅನ್ನುವಂಥದ್ದು ಏನೂ ಇಲ್ಲ. ನಿಮಗೆ ಅನುಕೂಲಕರ ಇದ್ದರೆ ಬೆಳ್ಳಿಯ ಗ್ಲಾಸು, ಚಿನ್ನದ ಗ್ಲಾಸನ್ನು ಕೂಡ ನೀವು ಬಳಸ್ಬೋದು, ತೊಂದರೆ ಏನೂ ಇಲ್ಲ. ಯಾವುದಾದ್ರೂ ಸರಿಪ, ಒಟ್ಟಿನಲ್ಲಿ ಗ್ಲಾಸ್ ಇರಲಿ, ಒಟ್ಟಿನಲ್ಲಿ ಅಷ್ಟೇ. ಚಿನ್ನ, ಬೆಳ್ಳಿ, ವಜ್ರ ಅಂತ ಏನೂ ಇಲ್ಲ ಇಲ್ಲಿ. ವಜ್ರದ ಗ್ಲಾಸ್ ಬರೋದಿಲ್ಲ.
ಈ ಗಾಜಿನ ಗ್ಲಾಸು ಸಹಜವಾಗಿ ಕೆಲವರು ಕೆಲವೊಂದು ಕೆಲವೊಂದು ಕಡೆ ಸಿಗುತ್ತೆ, ಇಲ್ಲದಿದ್ದರೆ ಇದು ಸಹಜವಾಗಿ ಮನೆಯಲ್ಲಿರುತ್ತೆ. ಎಷ್ಟು ದೊಡ್ಡ ತಗೋಬೇಕಾದ್ರೂ ತೊಗೋಬೋದು, ಎಷ್ಟು ಚಿಕ್ಕದು ಬೇಕಾದ್ರೂ ತೊಗೊಳ್ಳಿ, ದೊಡ್ಡದು ಬೇಕಾದ್ರೂ ತೊಗೊಳ್ಳಿ, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಈ ಕಾದು ಆರಿದ ನಂತರ ಈಗ ನೋಡಿ, ಇದರಲ್ಲಿ ಈ ನೀರಲ್ಲಿ ಹಾಕಿ ಕುಡಿಯುವುದರಿಂದ ನಿಮಗೆ ಬಿ ಪಿ ಎನ್ನುವಂಥದ್ದು ತುಂಬ ಅದ್ಭುತ ರೀತಿಯಲ್ಲಿ ನಿಮಗೆ ಕಂಟ್ರೋಲಿಗೆ ಬರುತ್ತೆ. ಯಾವುದೇ ರುದ್ರಾಕ್ಷಿಯನ್ನು ನೀವು ಅಂದರೆ ಒರಿಜಿನಲ್ ಆಗಿರುವಂಥ ರುದ್ರಾಕ್ಷಿಯನ್ನು ನೀರಲ್ಲಿ ಹಾಕಿದಾಗ ಈ ರೀತಿ ಮುಳುಗುತ್ತೆ ನೋಡಿ, ಮುಳುಗಿತು, ಕೆಳಗಡೆ ಹೋಗಿದೆ ನೋಡಿ. ಅದೇ ರೀತಿ ಇನ್ನೊಂದು ಹಾಗೆ ಎಲ್ಲವೂ ಕೂಡ ಒಳಭಾಗಕ್ಕೆ ಮುಳುಗಿದೆ. ಇದು ಒರಿಜಿನಲ್ಲಿ ಅನ್ನುವಂಥದ್ದು ನಮ್ಮ ಅನುಭವಕ್ಕೆ ಬಂದಿರುವಂಥದ್ದು. ಮತ್ತು ಇನ್ನೊಂದು ಹೇಗೆ ಅಂತಂದರೆ, ಒರಿಜಿನಲ್ ಅನ್ನುವಂಥದ್ದು ಗಿಡ ಎಲ್ಲಿರುತ್ತೆ, ಗಿಡವನ್ನು ಯಾರು ಬೆಳೆಸಿರ್ತಾರೆ ಅವರ ಹತ್ರ ನಿಮಗೆ ಒರಿಜಿನಲ್ ಸಿಗುತ್ತೆ. ಈ ಐದನ್ನು ನೀವು ದಿನನಿತ್ಯ ಬಳಸಬೇಕು. ಸ್ವಲ್ಪ ಮೊದಲು ಮೊದಲಿಗೆ ಒಂದು ಸ್ವಲ್ಪ ಕ್ಲೀನಾಗಿ ಕ್ಲೀನ್ ಮಾಡಿರ್ತೀವಿ ನೋಡಿ, ಗಿಡದಿಂದ ಡೈರೆಕ್ಟಾಗಿ ಬಂದಿರುತ್ತೆ. ಒಂದೆರಡು ದಿನ ನೀರನ್ನ ಒಂದು ಸ್ವಲ್ಪ ತೊಳೆದುಬಿಟ್ಟು ಉಜ್ಜಿಬಿಟ್ಟು ಹಾಕಿ, ಯಾಕಂದರೆ ಡಸ್ಟ್ ಇರ್ಬೋದು, ಅದನ್ನು ಹುಷಾರಿಂದ ಮಾಡ್ಕೊಳ್ಳಿ. ಮೊದಲು ಮೊದಲು ಮಾಡುವಂಥದ್ದು ಒಂದು ಎರಡು ದಿನ ಸ್ವಲ್ಪ ಸಹಜವಾಗಿ ನೀರಿನಲ್ಲಿ ನೆನೆಸ್ಬಿಟ್ರೆ ಸಾಕು, ತನ್ನಷ್ಟಕ್ಕೆ ತಾನೇ ಅದು ಸರಿ ಹೋಗುತ್ತೆ. ಆನಂತರ ನೀವು ನೀರನ್ನ ಕುಡಿಯುವಂಥದ್ದು ಅಭ್ಯಾಸ ಮಾಡ್ಕೊಳ್ಳಿ, ಏನು ಆಗೋದಿಲ್ಲ. ಇದರಲ್ಲಿ ರುದ್ರಾಕ್ಷಿ ಇದೆ, ಆಗಲೇ ನಾನು ತೋರಿಸಿದ್ದೀನಿ. ನಾನು ಈ ಪೂರ್ತಿಯಾಗಿ ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ, ಏನೇ ಇರಲಿ. ಕೆಲವರಿಗೆ ಇದರಲ್ಲಿ ಕಾಣಿಸೋದಿಲ್ಲ ಅಂತೇಳಿ ಮತ್ತೆ ನಾನು ಅದರಲ್ಲಿ ತೋರಿಸಿರುವಂಥದ್ದು. ಇದು ನೀರು ಪೂರ್ತಿಯಾಗಿ ತಣ್ಣಗಾಗಿರಬೇಕು, ಆ ನಂತರ ಇದರಲ್ಲಿ ಹಾಕಬೇಕು. ಈ ರೀತಿ ಒರಿಜಿನಲ್ ಆದರೆ ಈ ಥರ ಪೂರ್ತಿಯಾಗಿ ಮುಳುಗುತ್ತೆ, ಇಲ್ಲದೇ ಇದ್ದರೆ ಮೇಲೆ ತೇಲುತ್ತೆ. ಅದನ್ನು ನೀವು ನೋಡ್ಕೋಬೋದು ಸಹಜವಾಗಿ. ನಾನು ಆಗಲೇ ಹೇಳಿದೆ, ಗಿಡವನ್ನು ಯಾರು ಬೆಳೆಸಿರ್ತಾರೆ ಆಗ ನಿಮಗೆ ಒರಿಜಿನಲ್ಲಿ ಅವ್ರ ಹತ್ರ ಸಿಗುತ್ತೆ, ನಿಮಗೆ ಅನುಮಾನನೇ ಬೇಡ. ಈ ನಮ್ಮ ಹತ್ರ ನಮ್ಮ ಸ್ನೇಹಿತರು ಕೂಡ ಮೂರ್ನಾಲ್ಕು ಜನಗಳಿದ್ದಾರೆ. ಒಬ್ಬರು ಸಾಗರ ಕಡೆಯಲ್ಲಿ ಇಬ್ಬರಿದ್ದಾರೆ, ಈ ಮಂಗಳೂರು ಕಡೆಯಲ್ಲಿ ಕೂಡ ಇಬ್ಬರು ಇರುವಂಥದ್ದು, ಮಲೆನಾಡು ಕಡೆಯಲ್ಲಿ. ಮುಂದೆ ನಮ್ಮದು ನಾವು ಹಾಕಿದ್ದೀವಿ ರುದ್ರಾಕ್ಷಿ ಗಿಡ, ನಾವು ಸ್ವಲ್ಪ ಇನ್ನೊಂದು ವರ್ಷ ತಗೊಳ್ಳುತ್ತೆ, ಚಿಕ್ಕ ಚಿಕ್ಕದು ಬರುತ್ತೆ, ಮಾಲೆಗೆ ಸರಿ ಹೋಗುತ್ತೆ ಅದು. ಆದರೆ ಇದು ನಿಮಗೆ ಪಂಚಮುಖಿ, ಇದು ಆಲ್ಮೋಸ್ಟ್ ನಿಮಗೆ ಎಲ್ಲ ಕಡೆಯೂ ಸಿಗುತ್ತೆ. ಈ ಬೇರೆ ಬೇರೆ ಮುಖಗಳು ಒಂದು ಸ್ವಲ್ಪ ಕ್ಲಿಷ್ಟಕರ ಇರುತ್ತೆ, ಅದು ಇರಲಿ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮತ್ತೆ ಇನ್ನಷ್ಟು ಮಾಹಿತಿ ಕೊಡ್ತೀನಿ ನಿಮಗೆ. ಇವತ್ತು ಏನಪ್ಪ ಅಂದರೆ, ಇದನ್ನು ಸಹಜವಾಗಿ ಈ ರಾತ್ರಿ ನೀರನ್ನು ಕಾಯಿಸಿ ತಣ್ಣಗಾದ ನಂತರ ಇದರಲ್ಲಿ ರುದ್ರಾಕ್ಷಿಗಳನ್ನ ಹಾಕಿ ಈ ರೀತಿ ನಿಮ್ಮ ಒಂದು ಮೇಲೆ ಮುಚ್ಚುವಂಥ, ಯಾಕಂದರೆ ಧೂಳು ಅದು ಇದು ಏನು ಹೋಗಬಾರ್ದು ಅಂತೇಳಿ ಮೇಲ್ಭಾಗದಲ್ಲಿ ಕೈ ಮುಚ್ಚೋದಲ್ಲ, ಒಂದು ತಟ್ಟೆಯನ್ನು ಒಂದು ಪ್ಲೇಟನ್ನು ಮುಚ್ಚಿ ಇಡುವಂಥದ್ದು. ಬೆಳಗಿನ ಜಾವ ಎದ್ದ ನಂತರ ನಿತ್ಯ ಕರ್ಮಗಳನ್ನು ಮುಗಿಸಿ ಖಾಲಿ ಹೊಟ್ಟೆಯಲ್ಲಿ ಈ ನೀರನ್ನು ಕುಡಿಯೋದರಿಂದ ರಕ್ತದ ಒತ್ತಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗೆ ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಕಾಯಿಲೆಗಳಿಗೂ ಕೂಡ ಉತ್ತಮವಾದಂಥ ಒಂದು ಔಷಧಿ ಅಂತ ಹೇಳ್ಬೋದು. ಇನ್ನೂ ಅನೇಕ ರೀತಿಯಾಗಿ ನಿಮಗೆ ಲಾಭದಾಯಕ ತಂದು ಕೊಡುತ್ತೆ. ಸರಿಯಾದ ರೀತಿ ತಿಂದಂಥ ಆಹಾರ ನಮಗೆ ಸರಿಯಾಗಿ ಜೀರ್ಣ ಆಗೋದಿಲ್ಲ ಅಂದರೂ ಕೂಡ ನಿಮಗೆ ವರದಾನವಾಗಿ ಪರಿಣಾಮ ಬೀರುತ್ತೆ. ಹಾಗೆ ಎಸಿಡಿಟಿ ಕೂಡ ತುಂಬ ಉತ್ತಮವಾದಂಥ ಲಾಭದಾಯಕ. ಈ ಮಾನಸಿಕ ಒತ್ತಡಗಳಂತ ನಾವು ಏನು ಹೇಳ್ತೀವಿ ನೋಡಿ, ಅಂಥ ಒತ್ತಡಗಳು ಇದ್ದವರು ಕೂಡ ಇದನ್ನು ಸಹಜವಾಗಿ ನೀರನ್ನು ಕುಡಿಯುವಂಥದ್ದು. ಈ ರುದ್ರಾಕ್ಷಿಯನ್ನು ಬೇರ್ ಬೇರ್ಪಡಿಸಿ ಆನಂತರ ನೀರನ್ನು ನೀವು ಸಹಜವಾಗಿ ಕುಡಿಯುವಂಥದ್ದು, ಮತ್ತು ಹಾಗೆ ಒಂದು ಬಟ್ಟೆಯಲ್ಲಿ ಎತ್ತಿಡುವಂಥದ್ದು, ಮತ್ತು ದಿನನಿತ್ಯ ದಿನಾಲೂ ಕುಡಿಯುವಂಥದ್ದು. ಎಷ್ಟು ದಿನ ಅಂತ ಏನಿಲ್ಲ, ಸತತವಾಗಿ ಮಾಡುವಂಥ ಪ್ರಯತ್ನ ಮಾಡಬೇಕು. ನಮಗೆ ವಾಸಿ ಆಯಿತು ಅಂತೇಳಿ ಬಿಡುವಂಥದ್ದಲ್ಲ. ನಿಮ್ಮ ಒಳಭಾಗದಲ್ಲಿ ಶುದ್ಧತೆ ದಿನ ದಿನ ಶುದ್ಧ ಆಗ್ತಾ ಇರುತ್ತೆ. ಅದಕ್ಕಾಗಿ ಸತತವಾಗಿ ಮಾಡುವಂಥದ್ದು ಮಾಡಿ ಉತ್ತಮವಾದಂಥ ಫಲಿತಾಂಶ ನಿಮ್ಮದಾಗತ್ತೆ. ಇದನ್ನು ಸಹಜವಾಗಿ ನೀವು ಧರಿಸುವಂಥದ್ದಲ್ಲ, ನೀರಲ್ಲಿ ಹಾಕಿ ಕುಡಿಯುವಂಥದ್ದು ಅಷ್ಟೇ. ಮತ್ತೆ ಮತ್ತೆ ಹೇಳ್ತೀನಿ, ಏ ಗಾಜು ಆಗಿರ್ಬೋದು, ಸ್ಟೀಲ್ ಗ್ಲಾಸ್ ಆಗಿರ್ಬೋದು, ತಾಮ್ರದ ಗ್ಲಾಸ್ ಇದ್ದರೆ ತಾಮ್ರದ ಗ್ಲಾಸನ್ನು ಬಳಸ್ಬೋದು. ಆದರೆ ಗಟ್ಟಿ ಇರುವಂಥದ್ದು, ಶುದ್ಧತೆ ಇರುವಂಥದ್ದು ತಾಮ್ರದನ್ನು ಬಳಸಿ. ಕಂಚನ್ನು ಕೂಡ ಅಷ್ಟೇ ಇದ್ದರೆ ನಿಮ್ಮಲ್ಲಿ ಒಂದು ಈ ರೀತಿ ಒಡೆದಾಗ ಓಂಕಾರ ಸೌಂಡ್ ಬರುತ್ತೆ ನೋಡಿ. ಇದು ತುಂಬ ಶುದ್ಧವಾದಂಥದ್ದು. ಈ ಥರದಿನ ಗ್ಲಾಸ್ ತೊಗೋಬೇಕಂದ್ರೆ ತಗೊಳ್ಳಿ, ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಂಥ ವಿಚಾರ. ಇಂದಿನ ದಿನಗಳಲ್ಲಿ ಕಂಚಿನ ಪಾತ್ರೆ, ಕಂಚಿನ ಲೋಟ ಬಳಸ್ತಾಯಿದ್ರು. ಅಡುಗೆಗೆ ಬಳಸುವಂಥದ್ದು ಕೂಡ ಹಿತ್ತಾಳೆಯ ಪಾತ್ರೆಗೆ ಒಳಭಾಗದಲ್ಲಿ ಕಲಾಯಿ ಮಾಡಿ ಅದನ್ನು ಅಡುಗೆಗೆ ಬಳಸ್ತಾಯಿದ್ರು. ಎಷ್ಟೋ ರೀತಿಯಾದ ನಿಮ್ಮ ಆಹಾರದಲ್ಲಿ ಜೀವಸತ್ವಗಳನ್ನು ಕೊಡುವಂಥದ್ದು ಆ ಪಾತ್ರೆಗೆ ಶಕ್ತಿ ಇರುತ್ತೆ. ಈ ಇದರಲ್ಲಿ ನಾವು ಕಾಲಯ ತಸ್ಮೈ ನಮಃ ಅಂತೇಳಿ ಇದನ್ನು ಜಾಸ್ತಿ ಅದನ್ನು ಮೇಂಟೈನ್ ಮಾಡೋದು ಇದನ್ನು ಕಷ್ಟ ಆಗುತ್ತೆ ಅಂಥೇಳಿ ಇದಕ್ಕೆ ನಾವು ಬಂದಿರುವಂಥದ್ದು. ಸ್ವಲ್ಪ ಆಗುತ್ತೆ, ಕೆಲಸ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಕಷ್ಟ ಏನೂ ಇಲ್ಲ, ಇಷ್ಟಪಟ್ಟರೆ ಯಾವುದೂ ಕೂಡ ಕಷ್ಟ ಆಗೋದಿಲ್ಲ ಅಂತ ನಾನು ಹೇಳ್ತೀನಿ ಪ್ರತಿಯೊಂದು ಬಾರಿ. ಇಂಥದನ್ನು ಅಟ್ಲೀಸ್ಟ್ ಕುಡಿಯುವಂಥ ಗ್ಲಾಸಿಗಾದರೂ, ಊಟದ ತಟ್ಟೆ ಒಂದು ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು, ಕುಡಿಯುವಂಥ ಗ್ಲಾಸಿಗೆ ನಿಮಗೇನಿಲ್ಲ ಅಂದರೆ ಕೂಡ ಒಂದು ಸಾವಿರ ರೂಪಾಯಿ ಒಳಗಡೆ, ಒಂದೂವರೆ ಸಾವಿರ ರೂಪಾಯಿ ಒಳಗಡೆ ಗಟ್ಟಿಯಾಗಿರುವಂಥದ್ದು ಸಿಗುತ್ತೆ. ಬೇಕಾದರೆ ಬಳಸ್ಕೊಳ್ಳಿ, ಇಲ್ಲದೇ ಇದ್ದರೆ ಬೇಡ, ಒತ್ತಾಯ ಏನೂ ಇಲ್ಲ, ಮಾಡಲೇಬೇಕು ಅಂತ ಏನೂ ಇಲ್ಲ.
ಸಹಜವಾಗಿ ಇದನ್ನು ಈ rudrakshi ನೀರನ್ನು ಕುಡಿಯುವಂಥದ್ದು ಮಾಡಿ. ಇದರಲ್ಲಿ ಏನು ಲಾಭ ಸಿಗ್ತಾಯಿತ್ತು ಆ ನೀರಲ್ಲಿ ಕೂಡ ಅಷ್ಟೇ ಲಾಭಗಳು ಸಿಗುತ್ತೆ. ಅಂದರೆ ಎಷ್ಟು ದಿನ ಅಂತ ಕೇಳಬೇಡಿ, ಆಗಲೇ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ. ಕೆಲವರು ಕಾಮೆಂಟಲ್ಲಿ ಹಾಕ್ಬಿಡ್ತಾರೆ, ಎಷ್ಟು ದಿನ ಕುಡಿಬೇಕು ಈ ನೀರನ್ನ ಅಂತೇಳಿ, ಎಷ್ಟು ದಿನದಲ್ಲಿ ನಾವು ರಿಸಲ್ಟ್ ನೋಡಬೇಕು ಅಂತ ಕೇಳಿಬಿಡ್ತಾರೆ. ಇಲ್ಲಿ ಹೆಚ್ಚು ಖರ್ಚು ಇಲ್ಲದೇ ಇರುವಂಥದ್ದು ಕೆಲವೊಬ್ಬರಿಗೆ ಬೇಗ ಆಗಬಹುದು, ಕೆಲವೊಬ್ರಿಗೆ ಲೇಟ್ ಆಗಬಹುದು. ಅವರವರ ಮನಸ್ಥಿತಿ, ಅವರವರ ದೇಹದ ಚಹರೆ ಹೇಗಿರುತ್ತೆ ಅದರ ಪ್ರಕಾರವಾಗಿ ನಿಮಗೆ ವರ್ಕ್ ಆಗ್ತಾ ಬರುತ್ತೆ. ವರ್ಕ್ ಆಗುವುದಂತೂ ಖಂಡಿತ. ದಿನನಿತ್ಯ ಪ್ರಯತ್ನ ಮಾಡಿ. ಯಾವಾಗ ನೀವು ಸತತವಾಗಿ ದೀರ್ಘಕಾಲದವರೆಗೂ ನೀವು ಯಾವಾಗ ಅಭ್ಯಾಸ ಮಾಡ್ತೀರಿ, ಅದು ತನ್ನಷ್ಟಕ್ಕೆ ತಾನೇ ಲಾಭ ನಿಮ್ಮದು ಆಗ್ತಾ ಬರುತ್ತೆ. ಈ ರುದ್ರಾಕ್ಷಿಗಳು ಕೂಡ ನಮ್ಮ ಹತ್ರ ಸಿಗುತ್ತೆ, ನೀವು ಬೇಕಾದರೆ ನೀವು ತರಿಸ್ಕೋಬೋದು. ನಮ್ಮದು ಸಂಸ್ಥೆ ಇರುವಂಥದ್ದು ಬೆಂಗಳೂರಿನಲ್ಲಿ ಇದೆ. ಇಲ್ಲೇ ಬಂದ್ಬಿಟ್ಟು ನೀವು ಕಲೆಕ್ಟ್ ಮಾಡ್ಕೋಬೋದು. ಇಲ್ಲೇ ಇದ್ದರೆ ಕೊರಿಯರ್ ಮುಖಾಂತರ ನಮ್ಮ ಸಂಸ್ಥೆಯ ಕಡೆಯಿಂದ ನಿಮಗೆ ಬಂದು ಸೇರುತ್ತೆ. ಯಾವ ಊರಲ್ಲಿರಲಿ ಬೇಕಾದರೂ ಕೂಡ ನಿಮಗೆ ಕಳಿಸ್ಕೊಡ್ತೀವಿ. ಕೆಲವೊಂದು ಚಿಕ್ಕ ಚಿಕ್ಕದಿರುತ್ತೆ, ಅದೇನು ನಿಮಗೆ ಇಂಡಿಯನ್ ಪೋಸ್ಟ್ ಮುಖಾಂತರ ಕಳಿಸ್ಬೋದು, ಅದೇನು ಕಷ್ಟಕರ ಆಗುವುದಿಲ್ಲ. ದೇಹವನ್ನು ಅಷ್ಟೇ ಅಲ್ಲದೆ ಮನಸ್ಸನ್ನು ಕೂಡ ಶುದ್ಧ ಮಾಡುತ್ತೆ ಅಂತ ನಾನು ಹೇಳಿದ್ದೀನಿ ಆಗಲೇ. ಕೆಲವೊಂದು ಸಲ ಎರಡೆರಡು ಬಾರಿ ಹೇಳಬೇಕಾಗುತ್ತೆ, ಒಂದೇ ಸಲಕ್ಕೆ ನೇರ ಹೋಗೋದಿಲ್ಲ ಕೆಲವೊಬ್ಬರಿಗೆ. ಅದರಿಂದ ನಾನು ಒತ್ತಿ ಒತ್ತಿ ಮತ್ತೊಮ್ಮೆ ಹೇಳ್ತೀನಿ, ದಿನನಿತ್ಯ ಅಭ್ಯಾಸ ಬಹಳ ಮುಖ್ಯವಾದಂಥ ಸಂಗತಿ. ಫಲಿತಾಂಶ ಕೂಡ ಅಷ್ಟೇ ನಿಮಗೆ ಸಹಜವಾಗಿ ದೊರಕುತ್ತೆ. ಇವತ್ತು ಯಾಕೆ ನಾನು ಈ ರುದ್ರಾಕ್ಷಿನ ತಗೊಂಡೆ ಅಂತಂದರೆ, ಕೆಲವೊಬ್ಬರು ಒತ್ತಾಯದ ಮೇರೆಗೆ ಇದನ್ನು ತಗೊಂಡಿದ್ದೀನಿ, ಈ ಈ ವಿಷಯನ ತಗೊಂಡಿರುವಂಥದ್ದು. ಅದನ್ನು ಮಾಡಿ ನಮಗೆ ಅನುಕೂಲ ಆಗುತ್ತೆ, ಅದು ನಿಮಗೂ ಮಾಡ್ತಾ ಇದ್ದೀರಲ್ಲ, ನಾವು ಕೂಡ ಅನುಭವಿಸಿದ್ದೀವಿ, ಎಲ್ಲರೂ ಕೂಡ ಅನುಭವಿಸಲಿ. ನಾನು ಸಹಜವಾಗಿ ನಮ್ಮ ಕ್ಲಾಸಲ್ಲಿ ಬಂದವರಿಗೆ ಇದನ್ನು ಹೇಳಿದ್ದೆ. ಅವರು ಗುರೂಜಿ ನಮಗೆ ಎಲ್ಲರೂ ಕೂಡ ನನಗೂ ಕೂಡ ಉತ್ತಮವಾಗಿ ಅನುಕೂಲ ಆಗಿದೆ, ಇದು ರುದ್ರಾಕ್ಷಿನ ಹ್ಯಾಕ್ ಮಾಡಬಾರ್ದು ಈಗ ಅಂತೇಳಿದರು. ಒಂದು ಎಪಿಸೋಡ್ ಮುಂದಕ್ಕೆ ಹೋದ್ರೂ ಪರವಾಗಿಲ್ಲ ಶ್ರೀಚಕ್ರದ್ದು ಅಂಥೇಳಿ ನಾನು ಇವತ್ತು ಇದನ್ನು ಎತ್ಕೊಂಡಿರುವಂಥದ್ದು. ಮುಂದಿನ ದಿನಗಳಲ್ಲಿ ಅದು ಕಂಟಿನ್ಯೂ ಆಗುತ್ತೆ, ಅದ್ರ ಬಗ್ಗೆ ಅನುಮಾನ ಬೇಡ. ಮುಂದಿನ ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಖುಷಿ ಅಷ್ಟೊಂದು ಅದ್ಭುತವಾದಂಥ ಔಷಧಿ ನಿಮ್ಮದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.